ನಮಸ್ಕಾರ ವೀಕ್ಷಕರೇ, ಫ್ಯಾಮಿಲಿ ಡಾಕ್ಟರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕರ್ನಾಟಕ. ಇವತ್ತು ನಮ್ಮ ಜೊತೆ ತ್ರಿವಳಿ ಮಕ್ಕಳ ಪೋಷಣೆ ಹೇಗೆ, ತ್ರಿವಳಿ ಮಕ್ಕಳ ಗರ್ಭಿಣಿಯರು ಹೇಗೆ ಇರಬೇಕು ಆ್ಯಂಡ್ ಅವರ ಸುರಕ್ಷತೆ ಬಗ್ಗೆ, ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಶ್ವೇತಾ ಕಾಮತ್ ಅವರು. ಇವರು ಅಲೋಪತಿ ವೈದ್ಯರು, ಹಾಗೆ ಇವರು ಕೂಡ ಟ್ರಿಪ್ಲೆಟ್ಸ್ ಮಾಮ್. ಅವರ ಬಳಿಯೇ ಕೇಳುವ ಅವರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ್ಯಂಡ್ ಅವರು ಈ ಟ್ರಿಪ್ಲೆಟ್ಸ್ ಮಾಮ್ ಆಗಿರೋದ್ರಿಂದ ತ್ರಿವಳಿ ಮಕ್ಕಳ ಪೋಷಣೆ ಆಗಿರ್ಬೋದು, ಸುರಕ್ಷತೆ ಆಗಿರ್ಬೋದು, ಯಾವ ರೀತಿ ತಗೊಂಡು ಅಂತ ಹೇಳಿ ಅವರ ಹತ್ರವೇ ಕೇಳ್ಕೊಳ್ಳೋಣ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮ್ಯಾಮ್, ಟ್ರಿಪ್ಲೆಟ್ಸ್ ಮಾಮ್, ನೀವು ಕೂಡ ಟ್ರಿಪ್ಲೆಟ್ಸ್ ಮಾಮ್. ಸೊ ಹಾಗಾಗಿ ಮೊದಲಾಗಿ ನಿಮ್ಮ ಹತ್ರ ಅದೇ ಪ್ರಶ್ನೆ ಕೇಳ್ತೇನೆ, ತ್ರಿವಳಿ ಮಕ್ಕಳ ಜನನ ಹೇಗೆ ಸಾಧ್ಯ ಅಂತ?
ಅಂದರೆ ಈಗ ನಾವು ನಾರ್ಮಲ್ ನೋಡ್ತೇವೆ, ಎಲ್ಲರಿಗೂ ಪ್ರೆಗ್ನೆನ್ಸಿ ಅಂದರೆ ಒಂದು ಮಗು ಆಗ್ತದೆ.
ಹೌದು ಹೌದು.
ಸೊ ತ್ರಿವಳಿ ಮಕ್ಕಳು ಆಗಲಿಕ್ಕೆ ಚಾನ್ಸಸ್ ಏನಂದರೆ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೇನೆ.
ಹ್ಮ್ ಹ್ಮ್.
ಸೊ ನನಗೆ ಏನಿತ್ತಂದರೆ, ನನಗೆ PCOD ಇತ್ತು. ಸೊ PCOD ಅಂದರೆ ಅದೊಂದು ಲೈಫ್ ಸ್ಟೈಲ್ ಡಿಸೀಸ್.
ಹಾಂ, ಓಕೆ ಓಕೆ.
ಸೊ ಅದು ಇರಬೇಕಾದ್ರೆ ಮಲ್ಟಿಪಲ್ ಓವಾಸ್ ರಿಲೀಸ್ ಆಗ್ತದೆ ಈ ಕಂಡೀಷನಲ್ಲಿ, ಮಲ್ಟಿಪಲ್ ಓವಾಸ್.
ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಮೆಚ್ಯೂರ್ ಆಗಿರೋದಿಲ್ಲ. ಮೆಚ್ಯೂರ್ ಆಗದೇ ಇರುವಾಗ so you will have insulin resistance. Insulin resistance ಆಗಿ you will not ovulate regularly. ಅದ್ರಲ್ಲಿ ತುಂಬ ವೆರೈಟಿ ಇದೆ, ಆ್ಯನ್ಯುಲೇಟ್ರಿ ಅಂಥದ್ದು ಸೈಕಲ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್. ಓಕೆ.
ಸೊ ಹಾಗಿರುವಾಗ ಪ್ರೆಗ್ನೆನ್ಸಿ ಆಗಲಿಕ್ಕೆ ಕಷ್ಟ ಆಗ್ತದೆ, ಕನ್ಸೀವ್ ಆಗಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್ ಹ್ಮ್
ಯಾಕಂದರೆ ವೆಯ್ಟ್ ಲಾಸ್ ಆಗಬೇಕು. ವೆಯ್ಟ್ ಲಾಸ್ ಆದ ತಕ್ಷಣ you will come back and insulin levels is normal. ಮತ್ತು ನಿಮ್ಮದು single ova, single mature ova release ಆಗ್ತದೆ.
ಹ್ಮ್ ಹ್ಮ್
ಸೊ ಹಾಗೆ ಆಗಿರುವಾಗ you will conceive. That is the normal process.
Hmm.
So ಹಾಗಿರುವಾಗ ನನಗೆ PCOD ಇರೋದ್ರಿಂದ ಮಲ್ಟಿಪಲ್ ಓವಾಸ್ ರಿಲೀಸ್ ಆಗ್ತಾ ಇತ್ತು. So then I had to take some hormone injection to regularise. ಅದು ಅಂದರೆ ಈಗ ನಾಲ್ಕೈದು ಎಗ್ ರಿಲೀಸ್ ಆದ್ರೂ if it is not of good quality, you will not have a conception and you will not have pregnancy.
ಹೌದು ಹೌದು.
So ಈಗ ನನಗೆ ನನ್ನ ಕೇಸಲ್ಲಿ ಏನಾಯ್ತು ಅಂದರೆ, when I had PCOD, I was not losing weight and it was difficult to conceive, and I went and consulted a gynecologist. So ಅವ್ರು ಹೇಳಿದ್ರು, first you have to do the weight loss. Weight loss ಎಲ್ಲ ಆದ ಮೇಲೆ then we will see ಅಂತ. ವೆಯ್ಟ್ ಲಾಸ್ ಆಗಿ ಮತ್ತು then hormones balance ಸರಿ ಆದ ಮೇಲೆ, then what happened, when I went for a scan, I found out that triplets, ಮೂರು ಭ್ರೂಣ ಆಗಿದೆ ಅಂತ.
ಹ್ಮ್ ಹ್ಮ್
ಸೊ then ಅದು ಯಾಕಂದರೆ ಆ ಟೈಮಲ್ಲಿ PCODಯಲ್ಲಿ ಮಲ್ಟಿಪಲ್ ಎಗ್ ರಿಲೀಸ್ ಆಗಿರ್ತದೆ.
ಹ್ಮ್ ಹ್ಮ್
ಸೊ when you ಅದು ಹಾರ್ಮೋನಲ್ ಇಂಜೆಕ್ಷನ್ಸ್ ಅದೆಲ್ಲ ತಗೊಂಡ ಮೇಲೆ ನಿಮ್ಮದು ನಾರ್ಮಲ್ ಇದು when you come back to ಇದು ರೆಗ್ಯುಲರ್ ಆಗುವಾಗ, so multiple egg it's already release. So ಆ ಕನ್ಸೆಪ್ಷನ್ ಟೈಮಲ್ಲಿ when you have the fertility period ಅಲ್ಲ, ಆ ಕನ್ಸೆಪ್ಷನ್ ಆಗುವಾಗ ಮಲ್ಟಿಪಲ್ ಎಗ್ಸ್ will be ಇದು ಸ್ಪರ್ಮ್ ಜೊತೆ ಜಾಯ್ನ್ ಆಗಿ then multiple eggs will be ಇದಾಗಿರ್ತದೆ, ಭ್ರೂಣ ಆಗಿರ್ತದೆ.
ಹ್ಮ್ ಹ್ಮ್.
ಸೊ ಆಗ ನಮಗೆ ಒಂದ್ಸಲ ಕೇಳಿದ ತಕ್ಷಣ ಫಸ್ಟಿಗೆ ಶಾಕ್ ಆಯ್ತು. ಯಾಕಂದರೆ ಡಾಕ್ಟರ್ ಕೇಳಿದ್ರು ನಿಮ್ಗೆ ಎಷ್ಟು ಬೇಕು ಅಂತ. ಯಾರಾದ್ರೂ ಕೇಳ್ತಾರ ಎಷ್ಟು ಬೇಕು ಅಂತ?
ಯಾರು ಕೇಳಲ್ಲ. ಹೌದು ಹೌದು.
ಸೊ ನಮಗೆ ಶಾಕ್ ಆಯಿತು ಒಂದ್ಸಲ, ಓಕೆ ಅಂತ. ಮತ್ತೆ ಹೇಳಿದ್ರು ಮೂರು ಉಂಟು ಅಂತ.
ಹ್ಮ್.
ಸೊ ನಮಗೆ ಸಹ ಅಂದರೆ ಮೂರು, ನನಗೆ ಫಸ್ಟ್ ಕ್ವಶನ್ ಏನಂದರೆ, ಓಕೆ ಅಷ್ಟು ಜಾಗ ಇದೆಯಾ ಅಲ್ಲಿ ಅಂತ.
<laughs> ಎಸ್.
ಅದು ಎಲ್ಲರಿಗೂ ಒಂದೇ ಆಗೋದಿಲ್ಲ.
ಹೌದು ಹೌದು.
ನಮ್ಮ ಇಡೀ ಫ್ಯಾಮಿಲಿಯಲ್ಲಾಗಲಿ ಯಾರಿಗೆ ನನಗೆ ಗೊತ್ತಿರೋರಿಗೆಲ್ಲ ಯಾರಿಗೂ ಸಹ ಟ್ವಿನ್ಸ್ ಇಲ್ಲ, ಟ್ರಿಪ್ಲೆಟ್ಸ್ ಇಲ್ಲ.
ಟ್ರಿಪ್ಲೆಟ್ಸ್ ಇಲ್ಲ.
ಸೊ I was like literally shocked. Then like okay, ನೋಡೋಣ ಹೇಗಾಗ್ತದೆ ಅಂತ. And for me, my main concern was my height is also not very great. So ಅದಕ್ಕೆ ಅಷ್ಟು ಜಾಗ ಅಂದರೆ ಟ್ರಿಪ್ಲೆಟ್ ಪ್ರೆಗ್ನೆನ್ಸಿ, ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಂತ ಹೇಳಿದಾಗ, so you require little bit height ಎಲ್ಲ ಇದ್ದರೆ ನಿಮಗೆ you have enough space to grow, ಹಾಗೆಲ್ಲ ಇರ್ತದೆ.
ಹಾ, ಹೌದು ಹೌದು.
ಸೊ ಅದು that was the first concern, ಅಷ್ಟೊಂದು ಜಾಗ ಇದೆ, because they have to grow up till 9 months, every child has to grow up till 9 months.
ಹೌದು ಹೌದು, ಖಂಡಿತ ಖಂಡಿತ, ಅದು ಕೂಡ ಮೂರು.
So but premature ಆಗ್ತದೆ ಅಂತ ಸ್ವಲ್ಪ ಅದು ಹೇಳಿದರು, ಅದು ಸ್ವಲ್ಪ ಪ್ರಿಮೆಚ್ಯೂರಿಟಿ ಇರ್ತದೆ, ಅಂದರೆ ಸ್ವಲ್ಪ ಬೇಗ ಹುಟ್ಟುತ್ತಾರೆ ಹಾಗೆಲ್ಲ. But that was like mentally shock. And ಮತ್ತು ನಾವೇನು ಮಾಡಿದ್ವಿ ಅಂದರೆ we got some books and all to read, ಹೇಗೆ ಟ್ವಿನ್ಸ್, ಟ್ರಿಪ್ಲೆಟ್ಸ್, ಕ್ವಾಡ್ರುಪ್ಲೆಟ್ಸ್ ಎಲ್ಲ ಆಗ್ತಾರೆ, ಅದೊಂದು ಬುಕ್ ಇತ್ತು. So we got that and we started reading. We both are doctors, me and my husband both are doctors.
hmm hmm. S.
So we started reading out ಅದು ಏನು ಎಕ್ಸ್ಪೀರಿಯನ್ಸಸ್ ಇರ್ತದೆ ಅಂದರೆ what happens is in a normal pregnancy, whatever you feel it will be multiple. ಅಂದರೆ ಈಗ ನಾಸಿಯಾ ಇರ್ಬೋದು, ಅಂದರೆ ತಲೆ ತಿರುಗೋದಾಗಲಿ, ವಾಂತಿ ಬರೋದಾಗಲಿ, it will be multiple for a triplet pregnancy.
ಹ್ಮ್. ಹೌದು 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 ಹೌದು.
So ಅದೆಲ್ಲ ಚಾನ್ಸಸ್ ಹೇಗಿರ್ತದೆ, ಏನು ಎಕ್ಸ್ಪೀರಿಯನ್ಸ್ ಆಗ್ಬೋದು ಹಾಗೆಲ್ಲ. So that is how our journey started.
Hmm hmm hmm. So ಹಾಗಾಗಿ ತ್ರಿಪ್ಲೆಟ್ಸ್ ಮಾಮ್ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸನ್ನು ಶೇರ್ ಮಾಡ್ಕೊಂಡ್ರಿ. ಓಕೆ ಮ್ಯಾಮ್, ಹಾಗಿದ್ರೆ ಈ ತ್ರಿಪ್ಲೆಟ್ಸ್ ಮಾಮ್ ಯಾವ ರೀತಿ ಸುರಕ್ಷತೆಯನ್ನು ತಗೊಳ್ಬೇಕಾಗ್ತದೆ ಮಕ್ಕಳ ಹಿತದೃಷ್ಟಿಯಿಂದ?
ಓಕೆ, ಅದರಿಂದ ಈಗ ನೋಡಿ, ನಾವು ಈಗ ಪ್ರೆಗ್ನೆನ್ಸಿಯಲ್ಲಿ ನಮ್ಮದು ವೆಯ್ಟ್ ಇನ್ಕ್ರೀಸ್ ಆಗ್ತದೆ.
ಹೌದು
ಸೊ ವೆಯ್ಟ್ ನಾವು ಡಯಟ್ ಮಾಡ್ತೇವೆ. ಸೊ ನಾವು ಡಯಟ್ ಮಾಡಬೇಕಾದ ಅಂದರೆ ಡಯಟ್ ಅಂದರೆ ಏನು ಹೇಳ್ತಾರೆ ಅವ್ರು, ಎಲ್ಲರೂ ಪೋಷಕಾಂಶ ಇದ್ರಲ್ಲಿ ತೊಗೊಳ್ಬೇಕು ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ಈಗ ನಾವು ಜನರಲ್ ಆಗಿ ಈಗ ಒನ್ ಎಗ್ ತೊಗೊಳ್ತಾ ಇದ್ವಿ ಅಂತ, ಪ್ರೋಟೀನ್ ಡಯಟ್, ಏನಾದರೂ ಕಾರ್ಬೋಹೈಡ್ರೇಟ್ಸ್ it quantity.
ಹೌದು ಹೌದು ಹೌದು. ಹ್ಮ್.
ಈಗ ನೀವು ಏನು ತೊಗೊಳ್ತಿದ್ದೀರಾ ರೆಗ್ಯುಲರ್ ಆಗಿ ಅದಕ್ಕಿಂತ ಒಂದು ಪಟ್ಟು extra. But for me it was like I have to take 3 times.
ಹೌದು ಹೌದು
ಯಾಕಂದರೆ see, I have to increase my protein level, protein to a very high extent. ಯಾಕಂದರೆ I have 3 ಮಕ್ಕಳಿರುವಾಗ, ಸೊ ನಂದು ಮತ್ತೆ ಪ್ಲಸ್ 3ಗೆ ಸಾಕಾಗುವಷ್ಟು ನಾನು ತಿನ್ನಬೇಕಾಗ್ತದೆ. ಸೊ ಅದು ನಾನು ತುಂಬ ಜಾಸ್ತಿ ಸಹ ತಿನ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ there are chances that I may get diabetes also.
ಹೌದು ಹೌದು.
So I have to see and balance and eat whatever I am trying to eat. ಮತ್ತು ಏನಾದ್ರು ಬೇರೆ ಏನಾದರೂ ವಾಂತಿ ಏನಾದರೂ ಇದ್ದರೆ ಅದು ಸ್ವಲ್ಪ ಜಾಸ್ತಿ ಇರ್ತದೆ, ಅದೆಲ್ಲ ಹೆದರಿಕೆ ಇರ್ತದೆ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
But luckily for me I did not have any nausea ಅಂಥದ್ದೆಲ್ಲ ತುಂಬ ಏನು ಕಾಂಪ್ಲಿಕೇಶನ್ಸ್ ಎಲ್ಲ ಏನು ಇರಲಿಲ್ಲ. But only thing I had was, ಈಗ ನಾವು ಇವತ್ತಿಂದು ಪದಾರ್ಥ ತಿಂದರೆ ಏನೂ ಆಗೋದಿಲ್ಲ, ಬಟ್ ನಾನು ನಿನ್ನೆದು ಪದಾರ್ಥ ತಿಂದ ತಕ್ಷಣ ನನಗೆ ಫುಲ್ ವಾಂತಿ ಬರ್ತಿತ್ತು.
ಹ್ಮ್. ವಾಮಿಟ್ ಆಗ್ತಿತ್ತು.
ಸೊ ಹಾಗೆ ಅದೊಂದು ಮಾತ್ರ ಇತ್ತು. ಬಟ್ ಬೇರೆ otherwise it was fine, the pregnancy was fine.
ಹಾಂ, Food ಮಾತ್ರ ತ್ರಿಬಲ್ ಆಗಿ ತಗೊಳ್ತಾ ಇದ್ರು.
ಹಾಂ, ನಾನಂದರೆ ಪ್ರೋಟೀನ್ಸ್ ಜಾಸ್ತಿ ತಿಂತಿದ್ದೆ, so for better growth of the baby and all.
ಹಾಂ ಹಾಂ. Okay okay doctor, ಹಾಗಿದ್ರೆ ಈಗ ತ್ರಿವಳಿ ಮಕ್ಕಳ ಏನು ಲಕ್ಷಣಗಳು, ಅವರ ಒಂದು ಚಟುವಟಿಕೆಗಳೆಲ್ಲ ಒಂದೇ ರೀತಿ ಇರುತ್ತಾ ಅಂತ ಹೇಳಿ.
ಹುಟ್ಟಿದ ಮೇಲೆ ಇಲ್ಲ, ಅಂದರೆ ನಮಗೆ ನಮ್ಮದ್ರಲ್ಲಿ ಏಕಿದ್ದಾರೆ ಅಂದರೆ ನನಗೆ 3 ಮಕ್ಕಳು.
ಹಾಂ, ಹುಟ್ಟಿದ ಮೇಲೆ.
So there are 2 girls and 1 boy. So Veda, Mantra ಮತ್ತು ಶ್ಲೋಕ್.
ಹ್ಮ್ ಹ್ಮ್ ಹ್ಮ್
ಸೊ ಹುಟ್ಟಿದಾಗ we are like ಎಲ್ಲರೂ ಒಂದೇ ಥರ ಕಾಣ್ತಾರೆ. ಸೊ ಬಟ್ ನಮಗೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇತ್ತು ನೋಡಲಿಕ್ಕೆ.
ಹ್ಮ್ ಹ್ಮ್
ಸೊ ಈಗ ನಾವು ಎಣಿಸಿದ್ರೆ ಅವ್ರು ಹೇಗಿರ್ಬೋದು, ಯಾಕಂದರೆ ಬಟ್ ಅದು ಹೇಗೆಂದರೆ when they were born they even have a different blood groups.
Hmm hmm hmm.
So ಒಬ್ಬರಿಗೆ ಬಿ ಪಾಸಿಟಿವ್, ಒಬ್ಬರಿಗೆ ಬಿ ನೆಗೆಟಿವ್, ಒಬ್ಬರಿಗೆ O negative. Actually it has come 3 different thing. ಯಾಕೆಂದರೆ ನನ್ನ ಈಗ ಟ್ರಿಪ್ಲೆಟ್ ಪ್ರೆಗ್ನೆನ್ಸಿಯಲ್ಲಿ 2 ಟೈಪ್ ಇರುತ್ತೆ.
ಓಕೆ.
ಅಂದರೆ ಒಂದೇ ಎಗ್ ಫರ್ಟಿಲೈಸ್ ಆಗಿ 3 ಮಕ್ಕಳಾಗೋದು, ಇನ್ನೊಂದು 3 ಎಗ್ ಫರ್ಟಿಲೈಸ್ ಆಗಿ ಸಪ್ರೇಟ್ ಸಪ್ರೇಟ್ ಸ್ಯಾಕಿರೋದು.
ಹ್ಮ್ ಹ್ಮ್.
ಈಗ ಒಂದೇ ಎಗ್ಗನ್ನು ಫರ್ಟಿಲೈಸ್ ಆಗಿ ಮೂರು ಮಕ್ಕಳಾದ್ರೆ ಒಂದೇ ಮಕ್ಕಳು ಒಂದೇ ಥರ ಇರ್ತಾರೆ ಮಕ್ಕಳು.
ಓಕೆ.
ಅಂದರೆ ಹುಡುಗರಾದ್ರೆ ಮೂರು ಹುಡುಗರೇ, ಮೂರು ಹುಡುಗಿಯರೇ, ಒಂದೇ ಥರ, ಅಂದರೆ ನೋಡ್ಲಿಕ್ಕೆ ಎಲ್ಲ ಸೇಮ್.
ಹಾಂ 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 ಆ ಥರ ಇರುತ್ತೆ. ಹಾಂ ಹಾಂ ಅದರಲ್ಲಿ ಬ್ಲಡ್ ಗ್ರೂಪ್ಸ್ ಸೇಮ್ ಇರುತ್ತದೆ.
ಸೊ ಅದು ಆಗ ಬ್ಲಡ್ ಎಲ್ಲ ಸೇಮ್ ಇರ್ತದೆ. ಅಂದರೆ ಅದು ಒಂದು ಎಗ್ ಫರ್ಟಿಲೈಸ್ ಆಗಿ ಮೂರಾಗಿರೋದು.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಸೊ ಈಗ ನಮ್ಮದ್ರಲ್ಲಿ ಏನಾಗಿದೆ ಅಂದರೆ ತ್ರೀ ಸಪ್ರೇಟ್ ಎಗ್ಸ್ ಫರ್ಟಿಲೈಸ್ ಆಗಿರೋದು. So three separate eggs fertilise ಆಗಿರ್ಬೇಕಾದ್ರೆ they have a different characteristics.
ಹ್ಞೂ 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 ಹಾಂ ಹಾಂ ನೋಡಲಿಕ್ಕೆ ಕೂಡ ಡಿಫ್ರೆಂಟ್ ಆಗಿರ್ತದೆ,
ಹಾಗೆ ಸೊ ನೋಡಲಿಕ್ಕೆ ಸಹ ಸಪರೇಟ್ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದಾರೆ. ಮತ್ತು their blood group is different, their attitude, their character, everything is different.
Different. So ಹಾಗಾಗಿ ಓಕೆ ಡಾಕ್ಟರ್, ಈಗ ಯೂಶ್ವಲಿ ಗರ್ಭಿಣಿ ಆದರು ಅಂತ ಹೇಳಿ ಪತ್ತೆ ಹಚ್ಚಲಿಕ್ಕೆ ಏನಾದರೂ ಒಂದು ಸ್ಕ್ಯಾನಿಂಗ್ ಎಲ್ಲ ಇರುತ್ತೆ. ಸೊ ತ್ರಿಪ್ಲೆಟ್ಸ್ ಮಾಮ್ ಆಗಿರೋದ್ರಿಂದ ನಿಮ್ಮ ಮೂರು ಮಕ್ಕಳ ಪತ್ತೆ ಹಚ್ಚೋದಾದ್ರೂ ಹೇಗೆ ಹೇಗೆ ಗೊತ್ತಾಗ್ತದೆ ಡಾಕ್ಟರ್ಸ್ ಅವರಿಗೆ ಅಂತ ಹೇಳಿ?
ಅದಂದರೆ ನಮಗೆ ಫಸ್ಟ್ ಸ್ಕ್ಯಾನಲ್ಲೇ ಹೇಳ್ತಾರೆ. ಫಸ್ಟ್ ಸ್ಕ್ಯಾನಲ್ಲಿ ಸ್ಕ್ಯಾನಿಂಗ್ ಫಸ್ಟ್ ಮಂತಲ್ಲಿ ಫಸ್ಟ್ ಟ್ರೈಮೆಸ್ಟರ್ ಸ್ಕ್ಯಾನಿಂಗ್ ಇರ್ತದಲ್ಲ, ಆಗ ನೀವು ಈಗ ನೋಡಿ, ಫಸ್ಟ್ ನೀವು ಪ್ರೆಗ್ನೆಂಟ್ ಆಗ್ತೀರ ಅಂತ UPT ಕಿಟ್ಟಲ್ಲಿ ಚೆಕ್ ಮಾಡ್ತೀರಾ.
ಸ್ಕ್ಯಾನಲ್ಲೇ. ಹ್ಞೂ
ಚೆಕ್ ಮಾಡಿ ನಿಮಗೆ ಕನ್ಫರ್ಮ್ ಅಂತ ಹೇಳಿ ನೀವು ಬ್ಲಡ್ ಟೆಸ್ಟ್ ಮಾಡ್ತೀರಾ.
ಹ್ಞೂ ಹ್ಞೂ
ಬ್ಲಡ್ ಟೆಸ್ಟ್ ಮಾಡಿ ನೀವು ಡಾಕ್ಟರ್ ಹತ್ರ ಹೋಗ್ತೀರಾ.
ಹ್ಞೂ
ಡಾಕ್ಟರ್ ಹತ್ರ ಹೋದಾಗ ಅವರು ಸ್ಕ್ಯಾನಿಂಗ್ ಮಾಡ್ತಾರೆ. ಅಂದರೆ to just they do the scanning just to assess how is the position, ಎಲ್ಲಿದೆ, ಏನಿದೆ, ಕನ್ಫರ್ಮ್ ಇದೆಯಾ, ಪ್ರೆಸೆನ್ಸ್ ಇದೆಯಾ ಇಲ್ವಾ, ಹಾರ್ಟ್ ಬೀಟ್ ಇದೆಯಾ, ಏನಿದೆ, ಹಾಗೆ ಚೆಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಆ ಸ್ಕ್ಯಾನಲ್ಲಿ you can see ಮೂರು ಸ್ಯಾಕ್ಸ್ ಇರೋದು, ಅದರಲ್ಲಿ ಗೊತ್ತಾಗ್ತದೆ. ಹಾಗೆ
ಹ್ಞೂ ಹ್ಞೂ ಓಕೆ ಡಾಕ್ಟರ್, ಈಗ ನಾರ್ಮಲ್ ಒಂದು ಮಗುವಿಗೆ ಜನ್ಮ ನೀಡುವುದು ಬೇರೆ, ಆಗ ಅಂದರೆ ಇಬ್ಬರು ಮಕ್ಕಳಿಗೆ ಜನ್ಮ ನೀಡೋದು ಬೇರೆ, ಅಂದರೆ ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡೋದು ಬೇರೆ. ಇದರಲ್ಲಿ ಹೇಗೆ ಕಾಂಪ್ಲಿಕೇಶನ್ ಇರುತ್ತೆ ಅಂತ ಹೇಳಿ?
ಅಂದರೆ ಕಾಂಪ್ಲಿಕೇಶನ್ಸ್ ಅಂದರೆ ಈಗ ನೋಡಿ, complications can come to any pregnancy, whether it single pregnancy, multiple pregnancy.
ಹ್ಞೂ
But ಏನಂದರೆ when it is a multiple pregnancy the chances are higher. So ಅದಕ್ಕೆ ಈಗ ನೋಡಿ, ಈ ಕಾಂಪ್ಲಿಕೇಶನ್ಸ್ ಅಂದರೆ ಏನು ಹೇಳ್ಬೋದು ಅಂದರೆ, ಈಗ ಒಂದು ಮಗುವಿಗೆ ಅದು ಪ್ಲಾಸೆಂಟಾ ಸರಿಯಾಗಿದೆ ಇರದೇ ಇರ್ಬೋದು. ಈಗ ಒಂದು ಮಗುವಿಗಾದ್ರೆ ನಾವು ಹೇಗಾದ್ರೆ ಈಗ ಏನು ಮಾಡ್ತಾರೆ, ಕೆಲವು ಲೋ ಪ್ಲಾಸೆಂಟ ಎಲ್ಲ ಇದ್ದರೆ ತುಂಬ ರೆಸ್ಟ್ ತಗೊಳ್ಳಿ ಹಾಗೆಲ್ಲ ಹೇಳ್ತಾರೆ.
ಹ್ಞೂ
ಸೊ ಬ್ಲೀಡಿಂಗ್ ಎಲ್ಲ ಆಗಬಾರ್ದು. ಬಟ್ ನಮ್ಮದು ಟ್ರಿಪ್ಲೆಟ್ ಪ್ರೆಗ್ನೆನ್ಸಿ ಇರುವಾಗ ಅದು ಮೂರು ಯೂಟ್ರಸಲ್ಲಿ ಮೂರು ಕಡೆ ಅಟ್ಯಾಚ್ ಆಗಿರ್ತದೆ placenta. So it can the complications can be anything. ಆ ಪ್ಲಾಸೆಂಟಾ ಸರಿ ಆಗದೇ ಇರ್ಬೋದು, ಒಂದು ಮಗು ತೀರಿ ಹೋಗ್ಬೋದು, ಏನೇ ಆಗ್ಬೋದು.
ಓಕೆ. ಹಾಂ ಹಾಂ
It can happen anything. Bleeding ಆಗ್ಬೋದು. ಈಗ ಬ್ಲೀಡಿಂಗ್ ಆಯಿತು ಅಂತ ಹೇಳಿ ನಿಮಗೆ ಎಲ್ಲಿಂದ ಯಾವುದು ಬ್ಲೀಡಿಂಗ್ ಅಂತ ನಮಗೆ ಗೊತ್ತಾಗೋದಿಲ್ಲ. ಏನು ಈಗ ಒಂದು ಮಗುವಿಗೆ ಎಫೆಕ್ಟ್ ಆದದ್ದು ಇನ್ನೊಂದು ಮಗುವಿಗೆ ಎಫೆಕ್ಟ್ ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
So because of one baby, ಈಗ ಇನ್ನೊಂದು ಏನಂದರೆ ಒಂದು ಮಗು ದೊಡ್ಡದಿರ್ಬೋದು, ಒಂದು ಮಗು ಚಿಕ್ಕದಿರ್ಬೋದು, ಅದು ಸಹ ಚಾನ್ಸಸ್ ಆಗ್ತದೆ.
ಓಕೆ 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 ಡಾಕ್ಟರ್, ನೀವು ಆಗಲೇ ಹೇಳಿದ್ರಿ ಪ್ರೀಮೆಚ್ಯೂರ್ ಆಗುತ್ತೆ ನಿಮಗೆ ಬರ್ತ್ ಅಂತ ಹೇಳಿ ಮಕ್ಕಳದ್ದು. ಆದರೆ ಅಂದರೆ ಈಗ ಒಂದೇ ಮಗುವಿದ್ರೆ 9 ಮಂತ್ಸ್ ತನಕ ಒಂದು ಡೆಲಿವರಿ ಆಗಲಿಕ್ಕೆ ಟೈಮ್ ಬೇಕು. ಹಾಗಿದ್ರೆ ಇಲ್ಲ ತ್ರಿವಳಿ ಮಕ್ಕಳಿಗೆ ಆಗುವಾಗ ಎಷ್ಟು ಮಂತ್ಸ್ ಬೇಕಾಗುತ್ತೆ ಒಂದು ಡೆಲಿವರಿ ಆಗಲಿಕ್ಕೆ?
ನನಗೆ ಏನಾಯ್ತಂದರೆ usually same normal pregnancy duration is 9 months.
ಹೌದು, 9 ಮಂತ್ಸ್.
So ಅದರಲ್ಲಿ ಸಹ ಕೆಲವರಿಗೆ it will be 15 days, 1 week, 2 weeks earlier ಇರ್ತದೆ. But the baby will be sustainable enough, ಅದಕ್ಕೆ it can survive.
ಹ್ಞೂ
So ತ್ರಿವಳಿ ಮಕ್ಕಳು ಆಗ ಮಲ್ಟಿಪಲ್ ಪ್ರೆಗ್ನೆನ್ಸಿ ಎಲ್ಲ ಆಗುವಾಗ so there is not enough, ಅಂದರೆ ಅದು they will not go up till the ninth month, they will deliver prematurely.
ಹ್ಞೂ ಹ್ಞೂ
Prematurely ಅಂತ ಹೇಳಿದ್ರೆ they would have developed. ಯಾಕಂದರೆ ಒಂದು ಏನಂದರೆ ಅಲ್ಲಿ ಜಾಗ ಅಷ್ಟು ಜಾಸ್ತಿ ಜಾಗ ಇರೋದಿಲ್ಲ. ಇನ್ನೊಂದು ಏನಂದರೆ they don't have ಅಷ್ಟು ಡೆವಲಪ್ಮೆಂಟ್ ಆಗಲಿಕ್ಕೆ and there is not enough space, ಅದು ಸಹ ಇರ್ತದೆ.
ಹ್ಞೂ ಹ್ಞೂ
ಸೊ ಹಾಗಿರುವಾಗ ಈಗ ನಾನು ನನ್ನ ಎಕ್ಸ್ಪೀರಿಯನ್ಸ್ ಇರ್ತೇನೆ, ನನ್ನದು I started feeling, ನಂದು ಆ್ಯಕ್ಚುಲಿ ಡೇಟ್ ಕೊಟ್ಟಿರೋದು January, but I delivered in November 24th.
hmm hmm. Okay, 1 month 2 months ತನಕ ಗ್ಯಾಪ್ ಇತ್ತು.
ಹಾಂ, ಅಷ್ಟು. ಯಾಕೆಂದರೆ ಆ ದಿನ I was, ಅದೇನಂದರೆ ಇವು ತ್ರಿವಳಿ ಮಕ್ಕಳಂತ ಹೇಳುವಾಗ there is lot full stress, over burden ಎಲ್ಲ ಆಗಿರ್ತದಲ್ಲ.
ಹೌದು ಹೌದು ಹೌದು.
ಆ್ಯಂಡ್ I had breathlessness ಎಲ್ಲ ಇರ್ತದೆ ಲಾಸ್ಟ್ ಮಂತ್, ಸ್ವೆಲ್ಲಿಂಗ್ ಅದೆಲ್ಲ, that is all a normal part of a normal pregnancy.
Hmm hmm.
But for me it is more, ಯಾಕೆಂದರೆ I have to handle three, ಅಂದರೆ ವೆಯ್ಟ್ ಸಹ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್.
ಸೊ ನಾನು ಹೇಳ್ಬೇಕಂತ ಹೇಳಿದ್ರೆ my abdominal girth was around 56 centimeters ಅಷ್ಟು.
okay.
ಮತ್ತೆ ಲಾಸ್ಟಿಗೆ you cannot sleep, you cannot sit, ಅದೆಲ್ಲ ಇರ್ತದೆ. I just couldn't sit or sleep. I just have to, ಅಂದರೆ ಈಗ ಕೂತ್ಕೊಂಡೇ ಮಲಗಬೇಕು, ಈಗ ಈಗೇನು ಮಲಗಬೇಕು, because I cannot lie down. ಯಾಕಂದರೆ ರೈಟ್ ಮಲಗಲಿಕ್ಕಿಲ್ಲ, ಲೆಫ್ಟ್ ಮಲಗಲಿಕ್ಕಿಲ್ಲ, ಅದೆಲ್ಲ ಕಾಂಪ್ಲಿಕೇಶನ್ಸ್ ಇರ್ತದೆ.
ಓಕೆ.
So for me what happened was, ಅವ್ರ ಹತ್ರ ಕೇಳಿದೆ ನಾನು ಡಾಕ್ಟರ್ ಹತ್ರ, so how will I feel that it is going to deliver ಏನು ಅಂತ. ಅಂದರೆ ಅವ್ರು ಏನು ಹೇಳಿದರು ಅಂದರೆ, you will feel very restlessness and very uncomfortable.
Hmm
So ಅದು ಆ್ಯಕ್ಚುಲಿ ಲೇಬರ್ ಪೇಯ್ನ್ ಅಂತ ಹೇಳಿದರೆ ಕೆಲವರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಬರ್ತದೆ ಲೇಬರ್ ಪೇಯ್ನ್.
ಹ್ಮ್.
ಕೆಲವರಿಗೆ ತುಂಬ ನೋವು ಇರ್ತದೆ, ಕೆಲವರಿಗೆ ಅನ್ಈಸಿನೆಸ್ ಆಗ್ತದೆ, ಮತ್ತು ಕೆಲವರಿಗೆ ಬ್ಲೀಡಿಂಗ್ ಸ್ಟಾರ್ಟ್ ಆಗ್ತದೆ, ಕೆಲವರಿಗೆ ನೀರು ಹೋಗ್ತದೆ, ಸಡನ್ನಾಗಿ ನೀರು ಹೋಗ್ತದೆ, ಹಾಗೆಲ್ಲ. But for me I was not sure what is going to happen. ನನಗೆ ಏನಾಯಿತು ಅಂತ ಆಗ್ತಿಲ್ಲ. Actually I in the every day night I just sit in one place, in the ಯಾವುದಾದ್ರೂ ಒಂದು ಪೊಸಿಷನಲ್ಲಿ ಕಂಫರ್ಟೇಬಲ್ ಆಗಿರ್ತದೆ. So that day I was not feeling comfortable whatever I do. And ನನಗೆ ಏನಾಗ್ತದೆ ಅಂದರೆ I have to go to the rest room, I have to go to the rest room ಅಂತ ಫೀಲಿಂಗ್ ಆಗ್ತದೆ. But when I go there I am not feeling anything. And that actually ಅದು ವೆರಿ ಅನ್ಈಸಿನೆಸ್, ವೆರಿ ರೆಸ್ಟ್ಲೆಸ್ನೆಸ್. ಯಾಕೆಂದರೆ any position you can sit comfortably, ಅದು ರಿಲ್ಯಾಕ್ಸ್ ಆಗ್ತದೆ.
ಹಾಂ ಹಾಂ.
ಬಟ್ ಆ ದಿನ it was like very restlessness. Then I told my husband, it was around 3 o'clock in the morning. So ನಂಗೆ ಹಾಸ್ಪಿಟ್ಲಿಗೆ ಹೋಗೋಣ, ನಂಗೆ ಏನೋ ಡೌಟ್ ಆಗ್ತಾ ಇದೆ ನೋಡೋಣ. But when I went there and they told me that you are in labour,
okay. ಹಾಂ, 2 ಮಂತ್ಸ್ ಬಿಫೋರೇ.
ನೀವು ಆ್ಯಕ್ಚುಲಿ ಲೇಬರಲ್ಲಿ ಇದ್ದೀರಾ ಅಂದರೆ ಅದು just starting of labour, so you just admit it and we will deliver it at right now ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
So that is how it is. So it is not be the same for everyone.
ಹಾಂ ಹಾಂ.
So ನನಗೆ ಡೌಟ್ ಆಗಿತ್ತು, ಯಾಕಂತ ಹೇಳಿದ್ರೆ ನನಗೆ ಏನೋ ಫುಲ್ ಅನ್ಈಸಿನೆಸ್ ಆಗ್ತಾ ಉಂಟು. ಅದಂದರೆ actually the starting process of labour. ಈಗ ಒಂದೇ ಮಗು ಆದರೆ ಅದು ನಿಮಗೆ ಕಂಟ್ರಾಕ್ಷನ್ಸ್ ತುಂಬ ಬರ್ಬೋದು.
ಹೌದು ಹೌದು ಹೌದು.
ಬಟ್ ಆ್ಯಕ್ಚುಲಿ ನನಗೆ ಅಂದರೆ one, see, I did not expect that 1.5 1 month earlier I will get the ಇದು. But I had expected that prematurity ಆಗ್ಬೋದು. ಬಟ್ ಎಷ್ಟು ಪ್ರಿಮೆಚ್ಯೂರ್ ಅಂತ ಅದರಲ್ಲೂ ಸಹ ನನಗೆ ಹೇಳಿದರು, ತುಂಬ ಪ್ರಿಮೆಚ್ಯೂರಿಟಿ ಆದರೆ it is risky for the baby.
Hmm hmm hmm.
So the baby has to at least have 1.5 kilo, 1.5 kilo each, 1.5, 1.5, 1.5. But for other in a normal pregnancy, for a single baby, 1.5 is very less.
okay.
At least they have to be 2 kilos, 2 minimum, 2, 2 and ಯಾಕಂದ್ರೆ ಅದು it 3 is their maximum, 2, 2.5 is a normal.
ಹಾಂ, yes yes. 2 kilos, yes yes. ಹೌದು ಹೌದು ಹೌದು.
So ಇದು this is expected that they will be 1.5. So at least ಹೇಳಿದ್ರೆ ಅಟ್ಲೀಸ್ಟ್ ಒಂದು 1.5 ನವಂಬರ್ ಎಂಡ್ ತನಕ ಆದರೂ ಏನಾದರೂ ಮಾಡುವ ಅಂತ. But November 24th morning it delivered. ಅದಾದಮೇಲೆ they were in NICU for around one month. ಅದಂದರೆ ಅವರಿಗೆ ನನಗೆ premature, so I do not have breast milk also to feed them. So ಮತ್ತೆ I had to ಅಲ್ಲಿ ಅಮಾರ್ ಅಂತ ಮಿಲ್ಕ್ ಬ್ಯಾಂಕ್ ಇತ್ತು ಒಂದು. So what they had done, they just launch one month prior to my delivery. So ಆಗ ಏನು ಮಾಡ್ತಿತ್ತಂದರೆ, ಬೇರೆ ಮದರ್ಸ್ ಇರ್ತಾರಲ್ಲ, so they had donated their milk.
ಹ್ಮ್ ಹ್ಮ್. Okay okay.
ಅದನ್ನು ಪ್ರಾಸೆಸ್ ಮಾಡಿ whoever is needed, they would have distributed. ಅದು ಮೇನ್ ಅಂದರೆ ಅವರು ಹಾಸ್ಪಿಟಲ್ ಥ್ರೂ ಕೊಡ್ತಾ ಇದ್ರು. So luckily my baby delivered in Columbia Asia, ಬ್ಯಾಂಗ್ಳೂರಲ್ಲಿತ್ತು ಆವಾಗ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಅಲ್ಲಿ ಅವರಿಗೆ ಆ ಸಪ್ಲೈ ಇತ್ತು. So then we used to order the breast milk at because when they deliver, they need milk. So ಹಾಗಾಗಿ so we used to order the so many breast milk every day.
ಹಾಂ, ಎಸ್ ಎಸ್, ಕರೆಕ್ಟ್.
ಮತ್ತು ಅದನ್ನು ಕೊಟ್ಟು almost one month, little bit, little bit, they have to gain weight ಅಲ್ಲ.
ಹ್ಮ್.
1.5 is too small, they are just this small to hold.
ಹೌದು ಹೌದು, ತುಂಬ ಚಿಕ್ಕದು.
So ಮತ್ತೆ ಒನ್ ಮಂತಿಂದ then little bit respiration, ಸ್ವಲ್ಪ ನಿಮೋನಿಯಾ ಎಲ್ಲ ಆಗಿತ್ತು ಅವರಿಗೆ.
ಹ್ಮ್.
ಅಂದರೆ ಹಾಸ್ಪಿಟ್ಲ್ ಎನ್ವೈರ್ನ್ಮೆಂಟ್ ಅದೆಲ್ಲ.
ಅಂದ್ರೆ ತ್ರಿವಳಿ ಮಕ್ಕಳಾದ ಕಾರಣ ಹಾಗೆ ಆಗಿತ್ತಾ ಅಥವಾ ಎನ್ವೈರ್ಮೆಂಟ್ ಹಾಗೆ?
ಅಲ್ಲ, ಅಂದರೆ they are very small and ಅವ್ರ ಲಂಗ್ಸ್ ಸಹ ಡೆವಲಪ್ ಆಗಿರೋದಿಲ್ಲ fully.
ಹೌದು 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 ಹೌದು.
So at least they should be breathing on their own. ಅದೆಲ್ಲ ಮಾಡುವಾಗ ಮತ್ತೆ ಸ್ವಲ್ಪ ವೆಯ್ಟ್ ಬಂದ ಮೇಲೆ they also be little bit good looking. ಮತ್ತೆ ಸ್ವಲ್ಪ ಎನರ್ಜಿ ಬರ್ತದೆ ಅವರಿಗೆ. ಸೊ ಬ್ರೀದಿಂಗಿಗೆ ತುಂಬ ಇಂಜೆಕ್ಷನ್ಸ್ ಎಲ್ಲ ಕೊಡ್ತಾ ಇರ್ತಾರಲ್ಲ.
ಎಸ್.
ಸೊ ಹಾಗೆಲ್ಲ ಇರುವಾಗ then finally little bit after they were discharged, actually when they were supposed to be born ಅಲ್ಲ, at that time they were discharged. So December ಎಂಡಿಗೆ ಹೇಳುವಾಗ ಅವರಿಗೆ ಡಿಸ್ಚಾರ್ಜ್ ಮಾಡಿದರು.
ಓಕೆ, 1 ಮಂತ್ ತನಕ ಹಾಸ್ಪಿಟಲಲ್ಲಿದ್ದು.
ಸೊ ಹಾಂ, ಒನ್ ಮಂತ್ ಇದ್ರು, ಒನ್ ಮಂತ್ NICU ಅಲ್ಲಿ ಇದ್ರು. ಆಗ ಒಳ್ಳೆ ಕೇರ್ ಎಲ್ಲ ತಗೊಂಡು, ಮತ್ತೆ ನಾವು ಡೈಲಿ ಹೋಗಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ವಿ ನಾವು ಮತ್ತೆ my husband, and kangaroo care ಕೊಡ್ತಾ ಇದ್ವಿ.
ಅಲ್ಲೇ ನಿಮಗೆ ಇರ್ಲಿಕ್ಕಿರ್ಲಿಲ್ಲ, ಅಂದ್ರೆ ನೀವು ಅಲ್ಲೇ ಇರ್ಲಿಕ್ಕಿರ್ಲಿಲ್ವಾ?
ಇಲ್ಲ, ನಾವು ಡಿಸ್ಚಾರ್ಜ್, ನಾನು I discharge and come home, but they were in NICU.
hmm.
So ಅವ್ರಿಗೆ ಕ್ಯಾಂಗರೂ ಕೇರ್ ಕೊಡ್ತಾ ಇದ್ವಿ. ಕ್ಯಾಂಗರೂ ಕೇರ್ ಅಂದರೆ we have to hold the baby and we have to wrap it up ಅಂತ ನಮ್ಮ ಶರ್ಟ್ ಒಳಗೆ ಹಾಕೊಂಡು just have to hold so that body heat ಆಗ, so they also feel little bit warmth.
Yes yes, okay.
And ಅದು kangaroo care is very important for premature babies, so they feel that warmth.
Hmm hmm. ಇದು ತ್ರಿವಳಿ ಮಕ್ಕಳಿಗೆ ಮಾತ್ರವಾ ಅಲ್ಲ ಎಲ್ಲಾ ಮಕ್ಕಳಿಗೂ ಕೂಡ ಅನ್ವಯ ಆಗುತ್ತಾ ಅಂತ?
ಅಲ್ಲ, ಅಂದರೆ ಕ್ಯಾಂಗ್ರೂ ಕೇರ್ ಎಲ್ಲ ಪ್ರಿಮೆಚೂರ್ ಬೇಬೀಸಿಗೆ especially kangaroo care is more important. ಯಾಕೆಂದ್ರೆ ಆ್ಯಕ್ಚುಲಿ ಕ್ಯಾಂಗ್ರೂ ಕೇರ್ ಯಾಕೆಂದರೆ, see, when they are in the tummy, ಒಂದು ಯೂಟ್ರಸ್ ಎಸ್ಪೆಷಲಿ, ಆವಾಗ ಏನಿರ್ತದೆ ಅಂದರೆ ಅದು ಫುಲ್ ಸರೌಂಡ್ ಆಗಿರ್ತದೆ and they are like growing in a warmth womb ಅಂತ ಹೇಳ್ತೇವಲ್ಲ.
ಹ್ಮ್ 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 ಹ್ಮ್.
So they are in a warm place. So once they come out, ಆಗ ಏನಾಗ್ತದೆ, it is all they feel very cold. So ಅದಕ್ಕೆ ಅವ್ರನ್ನೆಲ್ಲ ರ್ಯಾಪ್ ಎಲ್ಲ ಮಾಡಿರ್ತಾರೆ.
ಹಾಂ, ಎಸ್ ಎಸ್.
So once you give the kangaroo care, they feel that warmth and they feel that ಅದು ಹಾರ್ಟ್ ಬೀಟ್ ಎಲ್ಲ ಕಾಮ್ ಆಗ್ತದೆ, they will be calm.
ಹೌದು ಹೌದು ಹೌದು. S.
So when we give that, they ಅವರಿಗೆ ಗ್ರೋತ್ಗೆ ಬೆಟರ್. ಅಂದರೆ ಸ್ವಲ್ಪ ವಾರ್ಮ್ ಇದ್ದರೆ, ಇಲ್ಲಾಂದ್ರೆ ಅವ್ರ ಬಾಡಿ ಎಲ್ಲ ಕೋಲ್ಡ್ ಆಗ್ತದೆ.
ಹೌದು ಹೌದು ಹೌದು.
ಅದಾದ ಮೇಲೆ ಅವರಿಗೆ ಒಂದು ವಾಚ್ ಹಾಕಿದ್ರು, ಚಿಕ್ಕದು ಮಾನಿಟರ್.
ಹ್ಮ್
ಆ ವಾಚ್ಗೆ it used to beep when the body temperature of the body goes down. ಆ ಮಕ್ಕಳಿಗೆ ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ಇರುವಾಗ it is a well maintained ICU ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗ್ತಿದೆ. ಬಟ್ when ಅವರಿಗೆ ಡಿಸ್ಚಾರ್ಜ್ ಆದ ಮೇಲೆ ಅವರಿಗೆ ಒಂದು ವಾಚ್ ಕೊಟ್ಟಿದ್ರು, ಚಿಕ್ಕ ವಾಚ್. ಸೊ ಆ್ಯಂಡ್ ನಾವು ಮನೆಗೆ ತಂದ ಮೇಲೆ ಏನು ಹೇಳಿದ್ರು, ಅದನ್ನು ಅದು body temperature, baby's body temperature. So ಆ ವಾಚ್ ಬೀಪ್ ಆದರೆ ಆ body temperature of the baby has gone down ಅಂತ. ಅಂದರೆ they have to maintain a proper temperature.
hmm hmm
So ನಾವು ಮತ್ತೆ it started beep. First day ನಮಗೆ ಅಷ್ಟು ಐಡಿಯಾ ಇಲ್ಲ. So when we came home and it started beeping and we started panicking what to do ಅಂತ.
ಹ್ಮ್ ಹ್ಮ್
ಮತ್ತು then we call the doctor and ಅವ್ರು ಏನಿದ್ರು, ಆ ರೂಮ್ ಅಲ್ಲಿ ನಾವು ಸಪ್ರೇಟ್ ರೂಮ್ ಮಾಡಿದ್ವಿ ಮಕ್ಕಳಿಗೆ ಮೂರು.
ಹ್ಮ್ ಹ್ಮ್.
ಸೊ ಆ ರೂಮನ್ನ ನೀವು ಏನು ಮಾಡಬೇಕು ಅಂದರೆ, you have to maintain the heat.
ಸೊ ನಾವು ಮತ್ತೆ ಹೀಟರ್ ತಂದು we try to maintain the heat.
ಓಕೆ.
So ಆ ಹೀಟರ್ಗೆ ಅಂದರೆ ಅವರು ಒಳಗೆ ಊಂಬಲ್ಲಿರುವಾಗ ಎಷ್ಟು ಟೆಂಪ್ರೇಚರ್ ಇತ್ತು ಅಂದರೆ ಸ್ವಲ್ಪ ವಾರ್ಮ್ ಟೆಂಪ್ರೇಚರ್ ಇದ್ದರೆ then their watch is like fine.
ಹಾಂ ಹಾಂ ವಾರ್ಮ್, ಹೌದು.
So ಆ ವಾಚ್ ನಾವು ಆಲ್ಮೋಸ್ಟ್ ಒನ್ ಮಂತ್ ಹಾಕಿದ್ವಿ to maintain the temperature.
hmm hmm.
So ನಾವು ಒಳಗೆ ಹೋದ ತಕ್ಷಣ ನಮಗೆಲ್ಲ ಫುಲ್ ಬೆವರು, ಯಾಕಂದರೆ it is heater, three three heaters are kept.
ಹೌದು ಹೌದು ಹೌದು, S.
So ಹಾಗೆಲ್ಲ ಇತ್ತು. ಆ್ಯಂಡ್ ಅವರಿಗೆ ಫೀಡಿಂಗ್ ಸಹ ಸ್ವಲ್ಪ ಆಗಿತ್ತು. ಫೀಡಿಂಗ್ ಏನಂದರೆ ಮೂರು ಜನ ಒಟ್ಟಿಗೆ ಕುಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಯಾರಿಗೆ ಏನು ಕೊಡೋದು ಅಂದರೆ ಯಾವಾಗ ಕೊಟ್ಟಿದ್ದು.
ಹಾಂ, ಅದೇ ಅದೇ.
So we had maintain one feeding chart. ಆ ಫೀಡಿಂಗ್ ಚಾರ್ಟಲ್ಲಿ we to right ಯಾರಿಗೆ ಎಷ್ಟೊತ್ತಿಗೆ ಕೊಟ್ಟದ್ದು, ಏನು ಕೊಟ್ಟದ್ದು, ಯಾರು ಕೊಟ್ಟದ್ದು, ಅವರ ಮೋಷನ್ ಆಗಿದೆಯಾ, ಯೂರಿನ್ ಆಗಿದೆಯಾ, ಎಲ್ಲ ಒಂದು ಫೀಡಿಂಗ್ ಚಾರ್ಟ್ ಮಾಡಿದ್ವಿ.
ಓಕೆ, ಅಷ್ಟೆಲ್ಲ ಮೇಂಟೈನ್ ಮಾಡ್ತಾ ಇದ್ದೀರಾ.
So whoever used to feed that particular, whoever is crying and whoever is feeding that particular child have to enter that. So next person ಬಂದಾಗ ಗೊತ್ತಾಗ್ತದೆ ಇವನಿಗೆ ಫೀಡಿಂಗ್ ಆಗಿದೆಯೋ ಇಲ್ವೋ ಅಂತ. ಯಾಕೆಂದರೆ ಮೂರು ಜನ ಒಟ್ಟಿಗೆ ಕೂಗುವಾಗ ಯಾರಿಗೆ ಫೀಡಿಂಗ್ ಮಾಡಿದೇವೆ, ಎಷ್ಟೊತ್ತಿಗೆ ಫೀಡಿಂಗ್ ಮಾಡಿದೇವೆ, ಎಲ್ರಿಗೂ ಕನ್ಫ್ಯೂಷನ್ ಆಗ್ತದೆ.
ಹ್ಮ್ ಹ್ಮ್.
ಇನ್ನೊಂದು ಏನು ಮಾಡಿದ್ವಿ ಅಂದರೆ throughout the day somebody has to be there with them. So we used to take turns. Initially first day ಎಲ್ಲರೂ ಬಂದರು, ಎಲ್ಲರಿಗೂ ಕನ್ಫ್ಯೂಷನ್ ಆಯಿತು ಎಂತ ಮಾಡೋದು ಅಂತ.
ಓಕೆ.
ಅಂದರೆ ಎಲ್ಲರೂ ಕೂಗ್ತಾರೆ, ಎಲ್ಲರೂ ಎಚ್ಚರಿಕೆ ಇರುತ್ತೆ, ಎಲ್ಲರೂ ಓಡಾಡೋದಕ್ಕಿಂತ ನಾವು ಎಂತ ಮಾಡಿದ್ವಿ, will maintain one ಇದು ಅಂದರೆ from 10 to 2 one person will feed, 2 to 6 one person, 6 to 8 ಹಾಗೆ ಒಬ್ಬೊಬ್ಬರು ಕೂತ್ಕೊಳ್ತಾರೆ. ಎಲ್ಲರೂ ಒಟ್ಟಿಗೆ ಎದ್ರೆ then we'll call the others ಅಂತ.
ಹ್ಮ್.
ಇಲ್ಲಾಂದರೆ everybody will be stressed out and everybody will have lack of sleep and it's very difficult to manage ಅಂತ.
ಹೌದು ಹೌದು ಹೌದು.
So I used to sit in the night from 10 PM to 2 PM, 2 AM.
hmm hmm. ನೀವು ಎದ್ದಿರುವಾಗ ಮಕ್ಕಳು ಎದ್ದಿರುವ ಸಮಯದಲ್ಲಿ ನಿಮ್ಗೆ?
ಹಾಂ, ನಾನು ಎದ್ದಿರ್ತೇನೆ. ಏನಾದರೂ ಎಲ್ಲರೂ ಒಂದು ಮಗು ಇದ್ದರೆ I can manage two to all the three.
ಅದೇ ಅದೇ, ಮೂರು ಮಕ್ಕಳು ಇದ್ರೆ ಏನ್ ಮಾಡ್ತಿದ್ರಿ ನೀವು ಆ ಟೈಮಲ್ಲಿ?
ಅದೇ ಎಲ್ಲರೂ ಎದ್ರೆ ಒಂದೇ ಸಲ, then I will call the others so that we can help them in feeding.
ಆಗ ಫೀಡಿಂಗ್ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಗ್ತಿತ್ತು ನಿಮ್ಗೆ ಅಂತ?
ಹಾಂ, ಅಂದರೆ ಆಗ ನಾವು ಫಾರ್ಮುಲಾ ಫೀಡೇ ಕೊಡ್ತಾ ಇದ್ವಿ, ಬ್ರೆಸ್ಟ್ ಫೀಡಿಂಗ್ ಅಲ್ಲ, ಬಟ್ ಫಾರ್ಮುಲಾ ಫೀಡೇ ಕೊಡ್ತಾ ಇದ್ವಿ.
ಹ್ಮ್.
ಅದು ಆಪ್ಟಮಿಲ್ ಅಂತ ಏನೋ ಪೌಡರ್ ಇತ್ತು. So yeah, doctor suggested for weight gain.
ಅದು doctor suggested feed ಅಂದ್ರೆ?
ಯಾಕಂದರೆ weight gain is the main thing for us, for the premature babies.
Hmm hmm.
Once they gain the regular whatever they are supposed to gain, ಈಗ 1.5 ಇಂದ at least 2, 2.5 weight gain regular ಆದ ತಕ್ಷಣ, because ideally they should have born one month later.
ಹ್ಮ್ ಹ್ಮ್.
ಆ ಟೈಮಿಗೆ ಆದರೆ 3 ಆಗ್ತಿತ್ತು ಅವ್ರದ್ದು.
ಹೌದು ಹೌದು.
But since they born early, ಅಲ್ಲಿ ತನಕ ನಾವು ಹೇಗಾದರೂ ಮಾಡಬೇಕು ಅವ್ರ ವೇಟ್ ಗೇನ್. ವೇಟ್ ಗೇನ್ ಆದ ತಕ್ಷಣ then they will be fine.
ಹ್ಮ್ ಹ್ಮ್.
So we are all like struggling. ಕೆಲವರು ತಿಂತಿದ್ರು, ಕೆಲವರು ಹೊರಗಾಗ್ತಿದ್ರು. So we are like okay, ಏನು ಮಾಡೋದು, ಹೇಗೆ ವೇಟ್ ಗೇನ್ ಮಾಡಿಸೋದು ಇವರನ್ನ. But then finally it was like okay, that 1.5 month. ಮತ್ತೆ ನಾವು ಯಾರಿಗೂ ಸಹ ಬರಲಿಕ್ಕೆ ಬಿಡ್ತಿರ್ಲಿಲ್ಲ. ಅಂದರೆ ಎಲ್ರಿಗೂ ತ್ರಿವಳಿ ಮಕ್ಕಳಂದ ತಕ್ಷಣ ಎಲ್ರಿಗೂ ಬಂದು ನೋಡಬೇಕು ನೋಡಬೇಕು ಅಂತ.
ಹೌದು ಹೌದು, ಕುತೂಹಲ ಇರುತ್ತೆ ಆ ಟೈಮಲ್ಲಿ.
because ಮತ್ತೆ ಸ್ಯಾನಿಟೈಸರ್ ಯೂಸ್ ಮಾಡ್ತಾ ಇದ್ವಿ ತುಂಬ.
ಹ್ಮ್ ಹ್ಮ್ ಹ್ಮ್.
ಅಂದರೆ you have to keep the environment very sterile.
ಹೌದು ಹೌದು.
So 1.5 ತಿಂಗಳಾದ ಮೇಲೆ then we said okay, ನಾವು you guys can come and see the babies ಅಂತ ಹಾಗೆಲ್ಲ ಇತ್ತು. So it was like ತುಂಬ ಜನ, ನಾನು, ನನ್ನ ಅಮ್ಮ, ನನ್ನ ಹಸ್ಬೆಂಡ್, then ನನ್ನ ಅತ್ತೆ, then one more ಇವ್ರು ಇರ್ತಾರಲ್ಲ ಮಿಡ್ ವೈಫ್, ಅವ್ರು ಸಹ ಇದ್ದರು.
okay. ಹಾಂ ಹಾಂ.
ಸೊ ಹಾಗೆ ಎಲ್ಲರೂ ಒಬ್ಬರಿಗೂ ಒನ್ That was like once it is like January, February, then they were like little bit stabilized. So then it was like okay, but we still maintained that feeding chart for around 1 year.
hmm Hmm hmm.
So ಅದಾದ ಮೇಲೆ then we were like little bit relaxed ಆಗಿದೆ.
Relax ಆಯಿತು. ಓಕೆ ಡಾಕ್ಟರ್, ಈಗ ತ್ರಿವಳಿ ಮಕ್ಕಳ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮ್ಮ ಆಲೋಚನೆ ಶಕ್ತಿಗಳೆಲ್ಲ ಹೇಗಿರುತ್ತೆ ಅಂತ ಹೇಳಿ.
ಆಲೋಚನೆ.
ಹೌದು, ಶಕ್ತಿಗಳೆಲ್ಲ ಹೇಗಿರುತ್ತೆ, ಆಲೋಚನೆ ಎಲ್ಲ ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲ, ಕೋಪ ಬರುತ್ತಾ ಅಥವಾ ಸ್ಟ್ರೆಸ್ ಆಗತ್ತಾ, ಈ ಥರ ಯಾವುದೇನ ಆಗತ್ತಾ ಅಂತ?
ಓಕೆ, ಅಲ್ಲೇ ನನಗೆ ಅಂದರೆ ನನಗೆ ಅಷ್ಟೊಂದು ವೇರಿಯೇಷನ್ ಮೂಡ್ ಸ್ವಿಂಗ್ಸ್ ಅಂತ ಏನು ಇರಲಿಲ್ಲ.
ಹ್ಮ್
But what I used to do is I used to paint and draw and all those things whenever I used to feel relax and all.
hmm
ನನಗೆ ನೈಟ್ ಟೈಮಲ್ಲಿ I used to be fully awake and day time I used to sleep. So but mood swings ಆಗಲಿ, ನಮ್ಮದು ಆಲೋಚನೆ ತುಂಬ ವ್ಯತ್ಯಾಸ ಅಂಥದ್ದು ಎಂಥದ್ದು ಇರಲಿಲ್ಲ.
ಹ್ಮ್ ಹ್ಮ್.
ಬಟ್ ಕೆಲವರಿಗೆ it depends on from pregnancy to pregnancy and how the person is. ಕೆಲವರಿಗೆ ಏನಾಗ್ತಂದ್ರೆ ಅದೀಗ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಎಲ್ಲರಿಗೂ ಆಗಬೇಕು ಅಂತನೂ ಇಲ್ಲ, and it is not same for everyone.
Okay doctor, ಈಗ ಸಿಂಗಲ್ ಚೈಲ್ಡ್ ಆದರೆ ನಾರ್ಮಲ್ ಡೆಲಿವರಿ ಎಲ್ಲ ಸಾಧ್ಯ ಆಗುತ್ತೆ. ಇಲ್ಲಿ ತ್ರಿವಳಿ ಮಕ್ಕಳಿರೋದ್ರಿಂದ ನಾರ್ಮಲ್ ಡೆಲಿವರಿ ಸಾಧ್ಯ ಆಗತ್ತಾ?
ಅಂದರೆ normal delivery usually multiple pregnancy ಇರುವಾಗ ಮಾಡೋದಿಲ್ಲ, ಯಾಕಂದರೆ ಅದು ಕಾಂಪ್ಲಿಕೇಶನ್ಸ್ ಎಲ್ಲ ಜಾಸ್ತಿ ಇರ್ತದೆ ಅಂತ. But it is preferred to have caesarean section. ಯಾಕೆಂದರೆ ನಾರ್ಮಲ್ ಡೆಲಿವರಿಯಲ್ಲಿ ಅಂದರೆ ಏನಂದರೆ ನೀವು ಈಗ when you try to push the baby, the cord prolapse ಆಗೋದು, ಅಲ್ಲ ಬ್ಲೀಡಿಂಗ್ ಜಾಸ್ತಿ ಆಗೋದು, ಏನಾದರೂ ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರ್ತದೆ. ಬಟ್ ಮಾಡ್ತಾರೆ ಕೆಲವರು, ಮಾಡೋದಿಲ್ಲ ಅಂತಲ್ಲ, ಬಟ್ it is better.
ಆಗುವ ಚಾನ್ಸಸ್ ಇದೆಯಾ, ಆಗಿದೆಯಾ ಅಂತ ಹೇಳಿದ್ರೆ?
ತ್ರಿವಳಿ I don't know, I don't know, maybe.
hmm hmm.
But usually caesarean is preferred.
Caesarean.
ಯಾಕಂದರೆ it is been different different. ಈಗ ನೋಡಿ, ನಾರ್ಮಲ್ ಡೆಲಿವರಿ ಮಾಡಬೇಕಾದ್ರೆ it should be in a particular position. Head down ಇದ್ದರೆ ಮಾತ್ರ it can come, ಇಲ್ಲಾಂದರೆ ಬ್ರೀಚ್, ಅಂದರೆ ಕೈ ತಲೆ ಕಾಲು ಹಾಗೆಲ್ಲ.
ಹೌದು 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 ಹೌದು.
ಸೊ ಹಾಗೆ ಇರುವಾಗ ಮಾತ್ರ ಸಾಧ್ಯ ಇರ್ತದೆ. If it is proper position, pelvis, uterus ಎಲ್ಲ ಕರೆಕ್ಟ್ ಆಗಿದ್ದರೆ ಮಾತ್ರ it is problem.
hmm hmm.
But in ಟ್ರಿಪ್ಲೆಟಲ್ಲಿ ಏನಾಗ್ತದೆ ಅಂದರೆ it is in a different different direction. So it is better you go with the caesarean and caesarean.
ಹೌದು ಹೌದು
I told the doctor I want only caesarean, I don't even try normal or anything for me. So caesarean is the best. ಯಾಕೆಂದರೆ ಸಿಸೇರಿಯನಲ್ಲಿ ಸೆಕ್ಷನಲ್ಲಿ when you open the uterus you can see the baby and you can try pull it up.
ಹೌದು.
Actually my caesarean section got over in 5 minutes. ಅಷ್ಟು ಬೇಗ ಬೇಗ ಕಟ್ ಮಾಡಿ ಒಂದೊಂದು <laughs> ಮೂರು ಮೂರು ತೆಗೆದು. ಆ್ಯಂಡ್ ನನ್ನ ಡೆಲಿವರಿ ಟೈಮಲ್ಲಿ there were around 25 people, 25 doctors and nurses in the whole of OT. ಯಾಕೆಂದರೆ as soon as the one baby is taken out and they are 3 people resuscitation ಮಾಡ್ತಾಯಿದ್ರು, ಅದಕ್ಕೆ ಅಪ್ಗಾರ್ ಸ್ಕೋರು ಅದೆಲ್ಲ ಮಾಡ್ತಾಯಿದ್ರು.
okay.
ಒಂದು ಸೈಡ್ ಮೂರು ಮೂರು ಮಕ್ಕಳು ಇರುವಾಗ ಮೂರು ಮೂರು ಅನಸ್ತಿಷನ್, ಮೂರು ಮೂರು ಗೈನಕಾಲಜಿಸ್ಟ್, ಮೂರು ಪೀಡಿಯಾಟ್ರಿಷಿಯನ್, ಹಾಗೆ ಫುಲ್ ಡಿವೈಡ್ ಡಿವೈಡ್ ಆಗಿ, ಅಂದರೆ ಎಲ್ಲರೂ it is like one after the other ಒಂದೇ ಸಲ ಮೂರು ಜನ ಹೊರಗೆ ಬರ್ತಾರಲ್ಲ. ಇಲ್ಲದಿದ್ರೆ one paediatrician, one gynaecologist, one anaesthetist is enough for a single baby.
ಹೌದು ಹೌದು. Hmm hmm.
So ಇದು ಮೂರು ಜನರಿಗೆ ಒಂದೇ ಸಲ ಹೊರಗೆ ಬಂದಿರೋದ್ರೆ ಅಷ್ಟೊಂದು ಜನ ಇದ್ರು. ನನಗೆ ಶಾಕ್, ಇಷ್ಟೊಂದು ಜನರ OTಯಲ್ಲಿ ಅಂತ.
ಓಕೆ.
So it was nice.
Okay doctor, ಈಗ ತ್ರಿವಳಿ ಮಕ್ಕಳು ಆಗೋದ್ರಿಂದ ತಾಯಿಗೆ ಏನಾದರೂ ಎಫೆಕ್ಟ್ ಆಗುವ ಚಾನ್ಸಸ್ ಇದೆಯಾ? ಅಂದರೆ ತಾಯಿಯ ಒಂದು ಆರೋಗ್ಯದ ವಿಷಯನೇ ಏನಾದರೂ ತೊಂದರೆ ಆಗುವ ಚಾನ್ಸಸ್ ಇದೆಯಾ ಅಂತ ಹೇಳಿ.
ಹಾಂ, ತೊಂದರೆ ಅಂದರೆ ಪ್ರೆಗ್ನೆನ್ಸಿಯಲ್ಲ, ಆ ಪ್ರೆಗ್ನೆನ್ಸಿಯಲ್ಲಿ ಏನಾಗ್ತದೆ ಅಂದರೆ, ಸಿ ನೋಡಿ, ನಾರ್ಮಲ್ ಪ್ರೆಗ್ನೆನ್ಸಿಗೇನೆ ಹಾರ್ಮೋನಲ್ ಚೇಂಜಸ್ ಎಲ್ಲ ಇರ್ತದೆ, ವೆಯ್ಟ್ ಗೇನ್ ಇರ್ತದೆ, ಕಾಂಪ್ಲಿಕೇಶನ್ಸ್ ಆಗೋ ಚಾನ್ಸಸ್ ಇರ್ತದೆ.
ಹಾಂ, ಪ್ರೆಗ್ನೆನ್ಸಿಯ ಟೈಮಲ್ಲಿ.
ಬಟ್ ತ್ರಿವಳಿ ಅಂಡ್ ಮಲ್ಟಿಪಲ್ ಪ್ರೆಗ್ನೆನ್ಸಿ ಆದಾಗ ಏನಾಗ್ತದೆ ಅಂದರೆ, all those complications is triple or double. So it can happen anything. ಆ ಚಾನ್ಸಸ್ ಏನೇ ಕಾಂಪ್ಲಿಕೇಶನ್ಸ್ ಇದ್ರೂ, ಈಗ ನಮಗೆ ಒಂದು ಚಿಕ್ಕ ಗಾಯ ಆದ್ರೂ, but in multiple triple pregnancy ಅದು ಗಾಯದ ಎಫೆಕ್ಟ್ ತುಂಬ ಜಾಸ್ತಿ ಇರ್ತದೆ, ಹಾಗಿರ್ತದೆ.
ಹ್ಞೂ ಹ್ಞೂ
ಅಂದರೆ ಈಗ ನಾವು ನೋಡಿ, ನಾವು ಈಗ ಆಲ್ರೆಡಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆ. So already you have a baby, one ಬೇಬಿಗೆ ಎಷ್ಟು ಬೇಕು ನಿಮಗೆ, ನಿಮ್ಮ body can adjust.
ಹ್ಞೂ ಹ್ಞೂ
Normal body is adjusted for one baby, but when you have three or four, ಈಗ ನಾವು ವೆಯ್ಟ್ ಗೇನ್, ನನಗೆ ಹೇಳ್ತೇನೆ, ನನಗೆ ಬ್ರೆತ್ಲೆಸ್ನೆಸ್ ಅದೆಲ್ಲ ಜಾಸ್ತಿ ಇತ್ತು, ಅಂದರೆ ಪ್ರಿಮೆಚೂರಲ್ಲಿ.
ಹೌದು.
ಆ್ಯಕ್ಚುಲಿ ರೆಗ್ಯುಲರ್ ಪ್ರೆಗ್ನೆನ್ಸಿಯಲ್ಲಿ if you have delivery ಟೈಮಿಗೆ, ಅಂದರೆ ಲಾಸ್ಟ್ ನೈನ್ತ್ ಮಂತಿಗೆ you feel that breathlessness, excess weight gain, ಕಾಲಲ್ಲಿ ನೀರು ಉರಿದು, ಬ್ಯಾಕ್ ಪೇಯ್ನ್ ಅದೆಲ್ಲ, ವೆಯ್ಟ್ ಶಿಫ್ಟ್ ಅದೆಲ್ಲ ಆಗ್ತದೆ. But for me, I felt it 1.5 months prior. ಅಂದರೆ already the weight is more for me. Actually ನೋಡಿ, ನಂದು regular weight is some 56, 57, but when pregnancy ಆಗಿರುವಾಗ 20 kilos extra, 20 kilos extra ಆಗುವಾಗ, that much extra 20 kilos I am carrying it.
ಹ್ಞೂ ಹ್ಞೂ ಹ್ಞೂ
So it's very heavy for a normal person also to carry normal 20 kilos. So when I am carrying it, I am like, okay, ಇದು ಯಾವಾಗ ಡೆಲಿವರಿ ಆಗ್ತದೆ ಅಂತ ಆ type you feel that after a while.
ಹ್ಞೂ ಹ್ಞೂ ನೀವು ಕಾಯ್ತಾ ಇದ್ರೆ. Okay.
So ಹಾಗೆ ಇರುವಾಗ everything is double or triple.
ಹ್ಞೂ
So that is like complications are also, chances are very high, and it is very high risk pregnancy actually.
Okay okay doctor, ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ವ್ಯಾಯಾಮ ಅಥವಾ ಯೋಗಾಸನ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗ್ತದೆ ಈ ಸಂದರ್ಭದಲ್ಲಿ ಅಂತ ಹೇಳಿದರೆ?
ಸಿ, ನಾವು ನಮಗೆ ನಾನು ಏನು ಮಾಡ್ತಿದ್ದೆ ಅಂದರೆ, I was walking. I couldn't do any other exercise. So regular walk is important, whether ಈಗ unless the doctor has suggested complete bed rest.
ಹ್ಞೂ ಹ್ಞೂ
ಈಗ ಪ್ಲಾಸೆಂಟಾ ಪ್ರೇವಿಯಾ ಅಂದರೆ ಪ್ಲಾಸೆಂಟಾ ತುಂಬ ಲೋ ಆಗಿ ಬ್ಲೀಡಿಂಗ್ ಎಲ್ಲ, ಇನಿಷಿಯಲ್ ಸ್ಟೇಜಸ್ ಆಫ್ ಬ್ಲೀಡಿಂಗ್ ಎಲ್ಲ ಇರ್ತದೆ, ಆಗ ಎಲ್ಲ ಕಂಪ್ಲೀಟ್ ಬೆಡ್ ರೆಸ್ಟ್ ಹೇಳ್ತಾರೆ.
ಹ್ಞೂ ಹ್ಞೂ
ಸೊ ಆ ಟೈಮಲ್ಲಿ you consult your doctor and then do whatever the exercise is possible. Otherwise, in normal pregnancy ನಾವು ಎಷ್ಟೊಂದು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೇವೆ, they do exercise, they do yoga, they do dance, ಎಲ್ಲನೂ ಮಾಡ್ತಾರೆ.
ಹಾಂ, S S, ಹೌದು.
So actually what I suggest is, it is if possible, if you can walk, minimal thing is you can walk 1 hour walk ಮಾಡ್ಬೋದು. ಯೋಗ ಎಲ್ಲ it depends on the type of pregnancy. If you are comfortable, if it's all depends on if your gynecologist say that okay, you can do this, ಆಗ ಮಾತ್ರ.
ಹ್ಞೂ ಹ್ಞೂ
ಸೊ ನಾವಾಗೆ ಮಾಡ್ಕೊಂಡು ಹೋಗಿ ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, then it will be difficult to handle later.
ಹ್ಞೂ
So but I would suggest any pregnant women can walk. So like for either morning half an hour, evening half an hour.
ಹ್ಞೂ ಹ್ಞೂ
ಅದು ಏನಾಗ್ತದೆ ಅಂದರೆ, ನಾವು ಪ್ರೆಗ್ನೆಂಟ್ ಅಂತ ಹೇಳಿ ಸುಮ್ಮನೆ ಕೂತಲ್ಲೇ ಕೂತ್ಕೊಂಡ್ರೆ, then there are chances that you will have clotting, ಅದೆಲ್ಲ ಫ್ಯಾಕ್ಟ್ ಅದೆಲ್ಲ.
ಹಾಂ, ಹೌದು.
other complications ಎಲ್ಲ ಬರೋ chances.
ಕೂತ್ಕೊಳ್ಳುವಂಥದ್ದು ಕೈಕಾಲಲ್ಲಿ.
But if you walk ಏನಾಗ್ತದೆ ಅಂದರೆ, ಸಿ ಆಲ್ರೆಡಿ ನೋಡಿ ನಾವು ಮಲಗಿ ಇರ್ತೇವೆ, ಸೊ ಎಲ್ಲ ಪ್ರೆಷರ್ ಬ್ಯಾಕಿಗೆ ಬೀಳ್ತಿರ್ತದೆ.
ಹೌದು ಹೌದು
ಸೊ ನಾವು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ, ನಮಗೆ ಸಹ ಸ್ವಲ್ಪ ಫ್ರೆಶ್ ಅನಿಸ್ತದೆ. ಮತ್ತು then you feel that fresh air and you feel that okay, you can do. Actually ಏನು ಮಾಡ್ತೀನಿ, ಈಗ ನಾವು ಹೇಳೋದು ನಮಗೆ ಅಷ್ಟು ರೆಸ್ಟ್ ಅದೆಲ್ಲ ಬೇಕು ಅಂತ, ಬಟ್ ಹಳೆ ಕಾಲದಲ್ಲಿ ಎಲ್ಲ ನೋಡಬೇಕಾದ್ರೆ ಅವ್ರು ಏನು, nobody advise anybody to have a rest.
ಹೌದು, ಯಾವ್ದು ರೆಸ್ಟ್ ಇರ್ತಿರ್ಲಿಲ್ಲ. ಹೌದು ಹೌದು
They used to do their regular course. Some people are like even last till the last minute they have been doing and I suddenly delivered.
ಹೌದು.
Last minute ಆ type, they were very active at that time.
Bed rest ಕೂಡ ಇರ್ತಿರ್ಲಿಲ್ಲ ಆ ಟೈಮಲ್ಲೆಲ್ಲ.
They are very fit, though they can do it.
ಹೌದು ಹೌದು ಹೌದು.
So now it all depends on how, what type of pregnancy, ಏನು ನಿಮಗೆ ಕಾಂಪ್ಲಿಕೇಶನ್ಸ್ ಎಲ್ಲ ಇದೆ, and if exercise ಆಗಲಿ ಏನೇ ಆಗಲಿ, you consult the doctor, whatever the doctor suggest, then you go ahead with it.
Okay doctor.
But minimal walking anybody can do it, unless complete bed rest advice ಮಾಡಿದ್ದಾರೆ. ಮತ್ತೆ ಅಡ್ವೈಸ್ ಮಾಡಿರೋದನ್ನು ಬಿಟ್ಟು ನೀವು ವಾಕಿಂಗ್ ಮಾಡಿದ್ರೆ ಮತ್ತೆ there are chances that, because I have heard some of the ಯಾರು ಹೇಳಿದ್ರು ಎಕ್ಸಸೈಸ್ ಮಾಡಬೇಕು ಅಂತ ಹೇಳಿ, ವಾಕಿಂಗ್ ಮಾಡಬೇಕು ಅಂತ ಹೇಳಿ, ನಾನು ಇವತ್ತು ಜಾಸ್ತಿ ವಾಕ್ ಮಾಡಿದೆ, ನನಗೆ ಮತ್ತೆ ಬ್ಲೀಡಿಂಗ್ ಸ್ಟಾರ್ಟ್ ಆಯಿತು, ಸ್ಪಾಟಿಂಗ್ ಸ್ಟಾರ್ಟ್ ಆಯಿತು, ಅದೆಲ್ಲ ಇರಬೇಕಾದ್ರೆ you have to be very careful. ಹಾಗೆ.
Yes, okay doctor. ಈಗ ನೀವು ತ್ರಿವಳಿ ಮಾಮ್ ಆಗಿರೋದ್ರಿಂದ ಮುಂಬರುವ ಅಂದರೆ ಯಾರಾದರೂ ತ್ರಿವಳಿ ತಾಯಂದ್ರಿಗೆ ನೀವು ಯಾವ ಅಡ್ವೈಸ್ ಮಾಡಲಿಕ್ಕೆ ಇಷ್ಟಪಡ್ತೀರಾ ಒಂದು ಕಾರ್ಯಕ್ರಮದಲ್ಲಿ ಅಂತ?
ಓಕೆ, ಸೊ ಮುಂಬರುವ ತ್ರಿವಳಿ ತಾಯಿ ಅಂದರೆ ಫಸ್ಟ್ ಶಾಕ್ ಆಗ್ತದೆ ಎಲ್ಲರಿಗೂ, ನಮ್ಮ ತ್ರಿವಳಿ ಮಕ್ಕಳು ಅಂತ.
ಖಂಡಿತ ಖಂಡಿತ.
Then ಏನಂದರೆ, see, it is like ಈಗ ನಮ್ಗೆ ಏನು ಅನ್ಸುತ್ತೆ ಅಂದರೆ, everybody had a normal single pregnancy, but for us being three kids also, having three kids also, it feels like a single only.
ಹೌದು ಹೌದು ಹಾಂ
ಯಾಕಂದರೆ ನಾವೆಲ್ಲರಿಗೂ ಒಂದೇ ಟೈಮಿಗೆ ತಿನ್ನಿಸೋದು, ಒಂದೇ ಟೈಮಿಗೆ ಸ್ನಾನ ಮಾಡಿಸೋದು, ಎಲ್ಲರೂ ಒಂದೇ. So we feel that it is very normal for us, ಯಾಕೆಂದರೆ we have been through it and you feel ಯಾರಾದರೂ ಓ ನಮಗೆ ಒಂದೇ ಮಗು ಇದೆ, so we are taking extra care, ನಮಗೆ ಅದು ನಾ ಟೈಮ್ ಸಾಕಾಗೋದಿಲ್ಲ, ಅದು ಇದಿಲ್ಲ, ನಾವು ಹೇಳೋದು ನಾವು ಎನ್ಸೋದು ಇದು ನಾವು ಮೂರು ಜನರದ್ದು ನಾವು ಮಾಡ್ತೇವೆ, ಇದು ಹೇಗೆ ಅಂತ. We feel that it is very normal.
ಹೌದು ಹೌದು, yes,
So ಅದು ಏನಂದರೆ, it is all depends on how you take it.
ಹೌದು,
So you don't have to panic for anything. So see, you wanted to get pregnant, you got pregnant, now you have the kid.
yes.
So now once you know that you are going to have the kid, so whether it is 1, 2, 3, it doesn't matter.
ಹ್ಞೂ
So ಆವಾಗ ಏನನ್ಸುತ್ತೆ, you have to be mentally strong enough. And ಕೆಲವರು ನಮ್ಗೆ ಏನಾಗ್ತಂದ್ರೆ, see, I got married at 21 and finally I decided to get pregnant and have kids after the age of 30.
ಹ್ಞೂ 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 ಹ್ಞೂ
So there was a gap. So ಈಗ ಸೊಸೈಟಲ್ ಪ್ರೆಷರ್ ಆಗಲಿ, ಪೇರೆಂಟ್ಸ್ ಪ್ರೆಷರ್ ಅಂತ ಹೇಳಿ ನಾವು ಮದುವೆ ಆದ ತಕ್ಷಣ ನಾವು ಮಗು ಮಾಡ್ಕೊಂಡ್ರೆ you may not be ready to take care of the kid.
ಹೌದು ಹೌದು
So I would suggest you have the kid when you are ready to take care, because at that every ಒಂದ್ಸಲ ಮಗು ಆಯಿತು ಅಂತ ಹೇಳಿದ ತಕ್ಷಣ if you are not ready, ಅದೇನಾಗುತ್ತೆ ಅಂದರೆ you will end up in depression, anxiety, ತುಂಬಾ ಸ್ಟ್ರೆಸ್ ಆಗುತ್ತೆ. Then you will have fights and all those thing. So because you cannot depend on everyone at every point in time.
ಹೌದು
So unless you know that okay, I can take care of my kid, so at that decision ನಿಮ್ಮ ಮನೇಲಿ ಮನಸ್ಸಿನಲ್ಲಿ ಬಂದ ನಂತರ you take care of the kid. That time ಹೇಗಾಗ್ತದೆ ಅಂದರೆ, ಈಗ if in case if I had taken If I had a kid at around 21, I myself am a kid, how will I take care of another kid?
ಖಂಡಿತ ಖಂಡಿತ, ಹೌದು, ಖಂಡಿತ.
ಅದು ಸ್ಟ್ರೆಸ್ ಆಗುತ್ತೆ. ಸೊ you have to, ನಾನು ಏನು ಹೇಳ್ತೀನಿ, even if it triplet pregnancy or quadruplet pregnancy, I know it is difficult to handle, but you can do it.
S
It's not that tough. You need some support, some time management. Time management is more important.
S,
ಯಾಕೆಂದರೆ ಒಂದೇ ಸಲ ಕೂಗಿದ ತಕ್ಷಣ ಹೇಗೆ ಮಾಡೋದು ಅಂತ ಫುಲ್ ಪ್ಯಾನಿಕ್ ಆಗುತ್ತೆ.
ಹೌದು ಹೌದು ಹೌದು.
So don't panic and just go ahead. ಇಲ್ಲಿ ಆರಾಮ್ಸೆ ಮಾಡ್ಬೋದು.
ಎಸ್ ಡಾಕ್ಟರ್, ಒಂದು ಕಾರ್ಯಕ್ರಮಕ್ಕೆ ಬಂದು ತ್ರಿಪ್ಲೆಟ್ಸ್ ಏನು ಪ್ರೆಗ್ನೆನ್ಸಿ ಬಗ್ಗೆ ತುಂಬ ಒಳ್ಳೆಯದಾದ ಮಾಹಿತಿಯನ್ನು ಕೊಟ್ಟಿದ್ದೀರಾ. ಆ್ಯಂಡ್ ತುಂಬ ಜನಕ್ಕೆ ಇದು ಉಪಯೋಗ ಆಗ್ಬೋದು. ಆ್ಯಂಡ್ ನಿಮ್ಮ ಜರ್ನಿಯನ್ನು ನೀವು ಹಂಚಿಕೊಂಡಿದ್ದೀರಾ. ಆ್ಯಂಡ್ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಒಳ್ಳೆಯ ಮಾಹಿತಿಯನ್ನು ಕೊಟ್ಟದಕ್ಕಾಗಿ ಧನ್ಯವಾದಗಳು ಡಾಕ್ಟರ್.
ನಮಸ್ತೆ.
Thank you. ವೀಕ್ಷಕರು, ಇದಾಗಿತ್ತು ಈ ಹೊತ್ತಿನ ವಿಶೇಷ ಡಾಕ್ಟರ್ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಡಾಕ್ಟರ್ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ. ನಮಸ್ಕಾರ.